ಮಂತ್ರಾಲಯದಲ್ಲಿ ರೂಮ್ ಮಾಡಿದ್ವಲ್ಲ, ಸೊ ಅಲ್ಲಿಂದ ನಾವು ಚೆಕ್ಔಟ್ ಮಾಡಿಕೊಂಡು ಇನ್ನೇನು ಹೊರಡ್ತಾ ಇದ್ದೀವಿ. ಸೊ ಅಲ್ಲಿ ಇನ್ನು ಲಾಸ್ಟಿಗೆ ಜಾಸ್ತಿ ವಿಡಿಯೋ ಮಾಡಲಿಕ್ಕಾಗಿಲ್ಲ.
Hi friends, welcome back to my channel. So ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀವಿ. ಮಂತ್ರಾಲಯ ದರ್ಶನ ಎಲ್ಲ ಮುಗಿಸ್ಕೊಂಡು ಇವಾಗ
ಹಲೋ.
ದರ್ಶನ ಎಲ್ಲ ಮುಗಿಸ್ಕೊಂಡು ಇವಾಗ ಬಳ್ಳಾರಿ ಹತ್ರ ಹೋಗ್ತಾ ಇದ್ದೀವಿ. ಸೊ ಬಳ್ಳಾರಿಗೆ ಹೋಗಿ ಅಲ್ಲಿ ಊಟ ಮಾಡಿ ನೆಕ್ಸ್ಟ್ ಅಲ್ಲಿಂದ ಮತ್ತೆ ಹರಿಹರದ ಬಸ್ಸು ಹತ್ತೀವಿ. ಸೊ ಇವಾಗ ಆಲೂರಲ್ಲಿದ್ದೀವಿ, ಊಟಕ್ಕೆ ನಿಲ್ಸಿದ್ದಾರೆ. ಸೊ ಬನ್ನಿ ಹೋಗೋಣ ಬಳ್ಳಾರಿಗೆ.
ಫೈನಲಿ ಬಳ್ಳಾರಿಗೆ ಬಂದ್ವಿ. ಸೊ ಇಲ್ಲಿ ಮೋತಿ ಸರ್ಕಲ್ ಮೋತಿ ಸರ್ಕಲ್ ಅಂತ ಕೇಳಿದ್ದೀವಲ್ಲ, ಸುಮಾರು ಜನ ಕೇಳಿದ್ದೀರಾ, ಕೇಳಿದ್ದೀವಿ. ಸೊ ಮೋತಿ ಸರ್ಕಲ್ ವಿಡಿಯೋ ಮಾಡಿಕೊಂಡೆ. ಇಲ್ಲಿಂದ ನಾವು ಬಸ್ ಸ್ಟ್ಯಾಂಡ್ ಹತ್ರ ಹೋಗ್ತಾ ಇದ್ದೀವಿ. ತುಂಬ ಚೆನ್ನಾಗಿದೆ ಬಳ್ಳಾರಿ, ದೊಡ್ಡ ಸಿಟಿ, ತುಂಬಾ ಖುಷಿ ಆಯಿತು ನನಗೆ. ಸೊ ಇನ್ನು ಅರ್ಜುನ್ ನಮಗೋಸ್ಕರ ವೇಟ್ ಮಾಡ್ತಾ ಇದ್ದಾನೆ ಬಳ್ಳಾರಿ ಬಸ್ ಸ್ಟ್ಯಾಂಡ್ ಹತ್ರ. ಸೊ ನಾವೇ ಲೇಟ್ ಆಯಿತು ನಮ್ಮ, ಅಂದರೆ ನಾವು ಹೊರಡೋದು ಅಲ್ಲಿಂದ ಬಸ್ ಸಿಕ್ಕಿಲ್ಲ, ಸೊ ಹಾಗಾಗಿ ಲೇಟ್ ಆಯಿತು. ಒಂದಿನ ಫುಲ್ ಬಳ್ಳಾರಿಗೆ ಅಂತಲೇ ಬಂದು ಫುಲ್ ಬಳ್ಳಾರಿ ಸುತ್ತಬೇಕು. ಹಾಗೆ ಇಲ್ಲಿ ಜೀನ್ಸ್ ತುಂಬ ರೀಸನೇಬಲ್ ರೇಟಿಗೆ ಸಿಗುತ್ತೆ ಅಂತ ಹೇಳ್ತಾರೆ. ಸೊ ನಂಗೆ ಗೊತ್ತಿಲ್ಲ, ನಮ್ಮ ಮನೆಯವರು ಯಾವಾಗಲೂ ಹೇಳ್ತಾ ಇರ್ತಾರೆ. ಹಾಗೆ ನಾವು ಬಳ್ಳಾರಿ ಬಸ್ಸು ಇಳಿದ ತಕ್ಷಣ ನಮಗೆ ಅರ್ಜುನ್ ಸಿಗ್ದ. ಸೊ ಅವ್ನ ಬರ್ತಡೇನೂ ಕೂಡ ಇತ್ತು. ಸರ್ಪ್ರೈಸ್ ಅಂದರೆ ಅವ್ನ ಬರ್ತಡೇ. ಸೊ ತುಂಬ ಖುಷಿ ಆಯಿತು, ಬರ್ತಡೇ ನಿಯರ್ ನಾವು ಬಂದಿರೋದು. ಸೊ ನಮ್ಮ ಮನೆಯವ್ರು ಒಂದು ಕೇಕ್ ಕಟ್ ಮಾಡಿಸ್ಬಿಡೋಣ ಅಂತ ಹೇಳಿದ್ರು. ಆಯಿತು ಅಂತ ಹೇಳಿ ಅಲ್ಲೇ ಯಾವುದಾದ್ರೂ ಹತ್ತಿರ ಬೇಕ್ರಿ ಇರುತ್ತಾ ಅಂತ ನೋಡ್ಕೊಂಡು ಬಂದ್ವಿ. ಬೇಕ್ರಿ ಇತ್ತು, ಒಂದು ಕೇಕ್ ತೊಗೊಂಡ್ವಿ. ಸೊ ಕೇಕ್ ತೊಗೊಂಡ್ಬಿಟ್ಟು ಆ ಬೇಕ್ರಿಯಲ್ಲೇ ನಂಗೆ ಮತ್ತೆ ಇನ್ನೇನು ಪ್ಲೇಸ್ ಇರಲಿಲ್ಲ. ಸೊ ಬೇಕ್ರಿಯಲ್ಲೇ ನಾವು ಒಂದು ಕೇಕನ್ನು ಕಟ್ ಮಾಡಿಸಿದ್ವಿ. ಸಿಕ್ಕಾಪಟ್ಟೆ ಖುಷಿ ಖುಷಿ ಆಯಿತು. Many many happy returns of the day Arjun. Already ನಾನು ವಿಶ್ ಮಾಡಿ ಬಂದಿದ್ದೀನಿ ಅಡ್ವಾನ್ಸಾಗಿ. ಸೊ ಇನ್ನೊಮ್ಮೆ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು, ಒಳ್ಳೆಯದಾಗಲಿ. ಸೊ ಏನೆಲ್ಲ ಅಂದ್ಕೊಂಡಿದೆಯಾ ಅದೆಲ್ಲ ನಿನ್ನ ಕನಸೆಲ್ಲ ನನಸಾಗಲಿ. ಹಾಗೆ ಎಲ್ಲ ಕೇಕೆಲ್ಲ ಕಟ್ ಮಾಡಿ ಕೇಕೆಲ್ಲ ತಿನ್ಕೊಂಬಿಟ್ವಿ. ಇನ್ನೇನು ಫುಲ್ ಆಗಿಬಿಡ್ತು ಹೊಟ್ಟೆ. ಮತ್ತು ಅರ್ಜುನ್ ಬಿಡಲೇ ಇಲ್ಲ, ಊಟ ಮಾಡ್ಕೊಂಡು ಹೋಗಲೇಬೇಕು, ನಮ್ಮೂರು ತನಕ ಬಂದಿದ್ದೀರಾ, ಸೊ ಊಟ ಮಾಡದೆ ಹೇಗೆ ಅಂತ ಹೇಳಿ ತುಂಬ ಫೋರ್ಸ್ ಮಾಡಿ ಮತ್ತು ಹೋಟ್ಲಿಗೆ ಕರ್ಕೊಂಡೋದ. ಮನೆಗಂತೂ ಸಿಕ್ಕಾಪಟ್ಟೆ ಕರೆದ ಪಾಪ. ನಾವು ದೇವಸ್ಥಾನಕ್ಕೆ ಹೋಗಿ ಬಂದಿದ್ದೀವಲ್ಲ, ಸೊ ಮತ್ತು ಸೀದಾ ಮನೆಗೆ ಹೋಗೋದು ಊರಿಗೆ ಅಂತ ಹೇಳಿ ಹೋಟ್ಲಲ್ಲೇ ಊಟ ಮಾಡ್ಕೊಂಡ್ವಿ. ಚೆನ್ನಾಗಿತ್ತು. ದಾಲು, ರೋಟಿ, ಜೀರಾ ರೈಸ್ ಎಲ್ಲ ತೊಗೊಂಡಿದ್ರು, ಚೆನ್ನಾಗಿತ್ತು. ಸಖತ್ತಾಗಿ ಇತ್ತು ಊಟ ಎಲ್ಲ. ಊಟ ಎಲ್ಲ ಮುಗಿಸ್ಕೊಂಡು ಹೊರಗಡೆ ಬಂದ್ವಿ. ಟ್ರೈಪಾಡು ಅಂಗಡಿ ನೋಡಿದೆ, ಶಾಪ್ ನೋಡಿದ್ವಿ. ನನ್ನ ಮಗ ಅಮ್ಮ ನೀನು ಟ್ರೈಪಾಡು ಅಂತ ಅಂದ, ಹಾಗೆ ಹೋಗ್ಬಿಟ್ಟೆ. ನೋಡೋಣ ನನಗೆ ಬೇಕಿರೋ ಟ್ರೈಪಾಡ್ ಸಿಗುತ್ತಾ ಅಂದ್ಕೊಂಡು. ನನಗೆ ಆ್ಯಕ್ಚುಲಿ ನಮ್ಮ ಮನೇಲಿ ಹೈಟ್ ಇರೋ ಟ್ರೈಪಾಡ್ ಇತ್ತು. ಆಮೇಲೆ ಇಲ್ಲಿ ಸೆಲ್ಫಿ ವಿತ್ ಸ್ಮಾಲ್ ಟ್ರೈಪಾಡ್ ನನಗೆ ಬೇಕಿತ್ತು ತುಂಬ. ಅಂದರೆ ನಾನು ಆನ್ಲೈನಲ್ಲಿ ನೋಡ್ತಾ ಇದ್ದೆ. ನಾನು ಬುಕ್ ಮಾಡಬೇಕು ಬುಕ್ ಮಾಡಬೇಕು ಅಂತಂದರೆ ಬುಕ್ ಮಾಡೋಕ್ಕೆ ಆಗಿರಲಿಲ್ಲ. ಸೊ ಬಳ್ಳಾರಿಯಲ್ಲಿ ನೋಡಿದ್ನಲ್ಲ, ಇಷ್ಟ ಆಯಿತು, ಚೆನ್ನಾಗಾಯ್ತು ಅನ್ನಿಸ್ತು ನನಗೆ. ಒಂದು ರೀಸನೇಬಲ್ ರೇಟಿಗೆ ನನಗೆ ಕೂಡ ಸಿಕ್ತು. Thank you Arjun, thank you so much. ನನ್ನ ಮಗ ಮತ್ತು ಅರ್ಜುನ್ ಎಲ್ಲ ಇಬ್ಬರು ಹೇಳಿದ್ದು ಟ್ರೈಪಾಡ್ ಶಾಪ್ ಇದೆ ಅಂತ ಹೇಳಿ. ಸೊ ಟ್ರೈಪಾಡ್ ತೊಗೊಂಡು ಮತ್ತೆ ನಮ್ಮ ಊರಿನ ಕಡೆ ಪಯಣ ಸ್ಟಾರ್ಟ್ ಆಯಿತು. ಬೆಳಗ್ಗೆಯಿಂದ ಫುಲ್ ಜರ್ನಿ ಜರ್ನಿ ಜರ್ನಿ, ಮುಖ ಎಲ್ಲ ಒಂಥರ ಆಗಿಬಿಟ್ಟಿದೆ. ಅಂದರೆ ಬಸ್ಸು ಖಾಲಿ ಇತ್ತಲ್ಲ, ಆರಾಮ್ಸೆ ಬಂದ್ವಿ. ಸಖತ್ತಾಗಿತ್ತು ಬಸ್ಸಲ್ಲಿ, ಎಂಜಾಯ್ ಮಾಡ್ಕೊಂಡು ಬಂದ್ವಿ. ನಮ್ಮ ಮನೆಯವರು ಕೀಟ್ಲೆ ಮಾಡಿಕೊಂಡು ನಗಾಡ್ಕೊಂಡು ನೋಡಿ ಹೆಂಗೆ ಮಾಡ್ತಾಯಿದ್ದಾರೆ, ಫುಲ್ ನಗಸ್ಕೊಂಡು ಕರ್ಕೊಂಡು ಬರ್ತಿದ್ದಾರೆ. ಬಸ್ ಸೀಟ್ಗಳು ಒಂಥರ ಸಿಕ್ಕಾಪಟ್ಟೆ ಚೆನ್ನಾಗಿತ್ತು ನನಗೆ. ಒಂಥರ ಟ್ರೈನಲ್ಲಿ ಶತಾಬ್ದಿ ಟ್ರೈನ್ ಇರುತ್ತಲ್ಲ, ಸೊ ಆ ಥರ ಇತ್ತು. ಚೆನ್ನಾಗಿದೆ ನೋಡಿರಿ ಬಸ್ಸು ಅಂದ್ಕೊಂಡು ಖುಷಿ ಖುಷಿಯಾಗಿ ಬಂದ್ವಿ. ಬಂದು ಮಾರನೇ ದಿನ ಮತ್ತೆ ನಾನು ಫ್ರೆಶ್ ಆಗಿ ದೇವರ ಪ್ರಸಾದ ತೊಗೊಂಬಂದಿದ್ನಲ್ಲ, ರಾಯರ ಪ್ರಸಾದ.
Hi friends, welcome back to my channel. So ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ.
ಸೊ ಪೂಜೆ ಎಲ್ಲ ಮಾಡಿ ರಾಯರ ಪ್ರಸಾದ ಇಟ್ಟು ಪೂಜೆ ಮಾಡಿದೆ.
ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಹಾಗೆ ಇವತ್ತಿನ ವಿಡಿಯೋ ಏನಪ್ಪ ಅಂತಂದರೆ, ನಾವು ಮಂತ್ರಾಲಯಕ್ಕೆ ಹೋಗಿ ಮಾರನೇ ದಿನ ಮನೆಯಲ್ಲಿ ಪ್ರಸಾದ ತಂದಾಗ ಪ್ರಸಾದ ಇಟ್ಟು ಪೂಜೆ ಮಾಡ್ತೀವಿ.
ಸೊ ಪ್ರಸಾದ ಅಂದರೆ ದೇವಸ್ಥಾನಕ್ಕೆ ಹೋದಾಗ ಅದೊಂದು ಅಂದರೆ ಪ್ರಸಾದ ಇಟ್ಟು ಪೂಜೆ ಮಾಡಿಬಿಡಬೇಕು ಮಾರನೇ ದಿನ.
ಸೊ ಇವಾಗ ಪ್ರಸಾದ ಇಟ್ಟು ಪೂಜೆ ಎಲ್ಲ ಮಾಡಿದ್ದೀನಿ.
ಸೊ ಹಾಗಾಗಿ ನಾನು ಪ್ರ ಪೂಜೆ ಮಾಡ್ಕೊಂಬಿಟ್ಟೆ.
ರಾಯರ ಫೋಟೋ ಕೂಡ ಇದೆ. ಲಾಸ್ಟ್ ಟೈಮ್ ಹೋದಾಗ ರಾಯರ ಫೋಟೋ ತೊಗೊಂಡು ಬಂದಿದ್ದೆ.
ಫುಲ್ ಜರ್ನಿ ಮಾಡ್ಕೊಂಡು ಸಾಕಾಗಿ ಬಂದಿದ್ದೆ.
ಸೊ ರಾಯರ ಫೋಟೋ ಕೂಡ ಇದೆ.
ಮತ್ತು ನಾನು ವೀಡಿಯೋ ಜಾಸ್ತಿ ಮಾಡೋಕ್ಕೆ ಆಗಿಲ್ಲ ನೈಟು. ಹಾಗೆ ಇದು ಮೂರ್ತಿ ಒಂದು ತೊಗೊಂಡ್ವಿ. ನಾನು ಹೀಗೆ ಪ್ರಸಾದ ತೊಗೊಳಕ್ಕೆ ಹೋದಾಗ, ಅಂದರೆ ದೇವಸ್ಥಾನದ ಆವರಣದಲ್ಲೇ ನನಗೆ ಪ್ರಸಾದ ತೊಗೊಂಡ್ವಿ. ಸೊ ಅಲ್ಲಿ ಈ ರಾಘವೇಂದ್ರ ಸ್ವಾಮಿ ಮೂರ್ತಿ ನನಗೆ ಇಷ್ಟ ಆಯಿತು. ಲಾಸ್ಟ್ ಟೈಮ್ ಹೋದಾಗ ಫೋಟೋ ತೊಗೊಂಬಂದಿದ್ವಿ. ನಾನು ನಮ್ಮ ಮನೆಯವರು ಎಲ್ಲೋ ನಿಂತ್ಕೊಂಡಿದ್ದಾರೆ, ಏನಾದರೂ ಮಾಡವ ಅಂತೇಳಿ ಆಮೇಲೆ ಕರೆದೆ ನಾನು ಅವರಿಗೆ, ನೋಡಿ ಈ ಮೂರ್ತಿ ಚೆನ್ನಾಗಿದೆ, ಗಾಡಿಯಲ್ಲಿ ನಾವು ಹೆಂಗೂ ಡೈಲಿ ಕೆಲ್ಸಕ್ಕೆ ಹೋಗ್ತೀವಿ, ರಾಯರು ನಮ್ಮ ಜೊತೆಗಿರ್ತಾರೆ, ಸೊ ತಗೊಳ್ಳೋಣ ಅಂತ ಹೇಳಿ. ಅಯ್ಯೋ ತಗೋ, ಯಾರು ಬೇಡ ಅಂತ ಅಂದರು ಅಂತ ಅಂದರು. ಹಾಗೆ ರಾಯರ ಹಿಂದೆ ಬಸವಣ್ಣ, ಆ ಕಡೆ ಆಂಜನೇಯ ಸ್ವಾಮಿ, ಬಜರಂಗ ಬಲಿ ಕೂಡ ಇದ್ದಾರೆ. ಇದು ಚೆನ್ನಾಗಿ ಅನ್ನಿಸ್ತು. ಸುಮಾರು ವೆರೈಟಿಗಳಲ್ಲಿ ಇತ್ತು. ಇದು ನನಗೆ ಯಾಕೋ ಚೆನ್ನಾಗಿ ಅನ್ನಿಸ್ತು, ಸರಿ ಆಯಿತು ತಗೋ ಅಂತ. ಅಂದರೆ ಗಮ್ ಇರಲಿಲ್ಲ, ನಾವೇ ಫೆವಿಕ್ವಿಕ್ ಹಾಕ್ಕೊಂಡು ಅಂಟಿಸ್ಕೋಬೇಕು. ಸೊ ವ್ಯಾನಿಗೆ ಹಾಕಿದರೆ ಚೆನ್ನಾಗಿರುತ್ತೆ, ಅವರು ಸದಾ ನಮ್ಮ ಜೊತೆಗಿರ್ತಾರೆ ಅಂದ್ಕೊಂಡು ತಗೊಂಡೆ. ಸೊ ಸಿಕ್ಕಾಪಟ್ಟೆ ಇಷ್ಟ
ಇಷ್ಟ ಆಯಿತು ನನಗೆ ಈ ರಾಯರ ಮೂರ್ತಿ.
ನೋಡಿ. ಆವಾಗಲೇ ವ್ಯಾನಲ್ಲಿ ನಾನು ಅಂಟಿಸುವಾಗ ವೀಡಿಯೋ ಮಾಡ್ಕೋಬೇಕು ಅಂದ್ಕೊಂಡಿದ್ದೆ, ಬಟ್ ನಾನು ಒಳಗಡೆ ಇದ್ದಾಗ ಅವರು ಗಮ್ ಹಾಕಿ ಕೂರಿಸಿದ್ದಾರೆ. ತುಂಬ ಚೆನ್ನಾಗಿ ಕಾಣ್ತಾ ಇತ್ತು. ಸೊ ಗಣಪತಿ ಇದೆ, ಇವಾಗ ರಾಯರ ಫೋ ಮೂರ್ತಿ ಕೂಡ ಇದೆ. ಅಂಟಿಸ್ಬಿಟ್ಟು ಹೂವೆಲ್ಲ ಮುಡಿಸಿ ಪೂ ಅಂದರೆ ಪೂಜೆ ಅಂದರೆ ಊದ್ಬತ್ತಿ ಎಲ್ಲ ಹಚ್ಚಿ ಪೂಜೆ ಮಾಡಿದ್ದಾರೆ. ಸೊ ಇನ್ನೇನು ನಾವು ಕೆಲಸಕ್ಕೆ ಹೊರಡ್ತಾ ಇದ್ದೀವಿ ಫ್ರೆಂಡ್ಸ್. ಖಂಡಿತ ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆಗಿದೆ ಅಂದ್ಕೊಳ್ತೀನಿ ಫ್ರೆಂಡ್ಸ್. ಇಷ್ಟ ಆದರೆ ಗೊತ್ತಿದೆಯಲ್ಲ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ತಪ್ಪದೇ ಬೆಲ್ಲೈಕನ್ನ ಪ್ರೆಸ್ ಮಾಡಿ. ಸೊ ಓಕೆ, ಮತ್ತೆ ಹೊಸ ವಿಡಿಯೋ ಜೊತೆಗೆ ಸಿಗ್ತೀನಿ friends. Okay, bye bye, take care.